ಅಯೋಧ್ಯೆಯಲ್ಲಿ ಸೋಮವಾರ ಮಧ್ಯಾಹ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಬಾಲರಾಮ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಪೂಜಾ ವಿಧಿವಿಧಾನಗಳನ್ನು ಪೂರೈಸಿದ ನಂತರ ದೇಶದೆಲ್ಲೆಡೆ ಸಡಗರ ಸಂಭ್ರಮ ಆಚರಿಸುತ್ತಿರುವಾಗ ಬೆಳಗಾವಿ ಜಿಲ್ಲೆಯ hukkeri ತಾಲೂಕಿನ ಮದಮಕ್ಕನಾಳ್ ಗ್ರಾಮಸ್ಥರು ಕೂಡ ದೀಪಾವಳಿಯಂತೆ ನಗರದೆಲ್ಲೆಡೆ ದೀಪ ಹಚ್ಚಿ ಮಹಿಳೆಯರು ಆರತಿ ಹಿಡಿದು ವಾದ್ಯ ಮೇಳ, ಭಜನೆ, ಕರಡಿ ಮಜಲು ಸೇರಿದಂತೆ ವಿವಿಧ ವಾದ್ಯ ಮೇಳಗಳೊಂದಿಗೆ ಗ್ರಾಮದ ವಿವಿಧ ದೇವಾಲಯಗಳಿಗೆ ತೆರಳಿ ವಿಶೇಷ ಪೂಜೆ ನೆರವೇರಿಸಿದ್ರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಗ್ರಾಮದ ಮುಖಂಡ ರಾಜು ತೇರಣಿ, ರಾಮ ಮಂದಿರ ನಿರ್ಮಾಣವಾಗಬೇಕು ಎಂದು ಎಷ್ಟೋ ವರ್ಷದ ಕನಸು ಇಂದು ನನಸಾಗಿದೆ. ಇದು ನಮ್ಮ ಭಾರತ ದೇಶಕ್ಕೆ ಹೆಮ್ಮೆಯ ವಿಷಯವಾಗಿದೆ. ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ನೋಡಿದ ನಾವೆಲ್ಲರೂ ಪುಣ್ಯವಂತರು. ಈ ದಿನ ನಮ್ಮ ಗ್ರಾಮದಲ್ಲಿ ದೀಪಾವಳಿಯಂತೆ ಜಾತಿ ಮತ ಭೇದವಿಲ್ಲದೆ ಪುರುಷರು, ಮಹಿಳೆಯರು, ಮಕ್ಕಳು ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ. ಇದಕ್ಕೆ ಸಹಕರಿಸಿದ ಗ್ರಾಮಸ್ಥರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.
ಇವತ್ತಿನ ದಿವಸ hukkeri ತಾಲೂಕಿನ ಮದಮಕ್ಕನಾಳ ಗ್ರಾಮದಲ್ಲಿ ಶ್ರೀ ರಾಮನ ಮೂರ್ತಿ ಪ್ರ ಪ್ರತಿಷ್ಠಾಪನೆ ನಿಮಿತ್ತವಾಗಿ ಮದಮಕ್ಕನಾಳ ಗ್ರಾಮದಲ್ಲಿ ಶ್ರೀರಾಮನ ಮೂರ್ತಿಯ ಮೆರವಣಿಗೆ ಮುಖಾಂತರ ಆದಂಥ hukkeri ಹಿರೇಮಠದ ಚಂದ್ರಶೇಖರ್ ಮಹಾಸ್ವಾಮಿಗಳು ನಮ್ಮ ಗ್ರಾಮದ ಹೋಗಿರ್ತಕ್ಕಂಥವರು. ಅದೇ ರೀತಿಯಾಗಿ ಇವತ್ತಿನ ದಿವಸ ಮೂರ್ತಿ ಪ್ರತಿಷ್ಠಾಪನೆಯ ನಿಮಿತ್ತವಾಗಿ ಅಯೋಧ್ಯೆಗೆ ಕಮಿಟಿಯವರು ಹಾಗೂ ಗ್ರಾಮಸ್ಥರು ಎಲ್ಲರೂ ಸಹಕಾರದೊಂದಿಗೆ ಶ್ರೀರಾಮನ ಮೂರ್ತಿಯ ಮೂರ್ತಿಯ ಮೆರವಣಿಗೆಯ ಮುಖಾಂತರ ಅತಿ ವಿಜೃಂಭಣೆಯಿಂದ ನಮ್ಮ ಗ್ರಾಮದಲ್ಲಿ ಆಚರಿಸಲಾಯಿತು. ಅದೇ ರೀತಿಯಾಗಿ ನಮ್ಮ ಗ್ರಾಮದ ಹೆಣ್ಣು ಮಕ್ಕಳು ಹಾಗೂ ಮಹಿಳೆಯರು ಆರತಿಗಳನ್ನು ತೆಗೆದುಕೊಂಡು ಅವರು ಸಹ ನಮ್ಮ ಶ್ರೀರಾಮನ ಮೆರವಣಿಗೆಯಲ್ಲಿ ಭಾಗಿಯಾಗಿರುತ್ತಾರೆ. ಅದೇ ರೀತಿ ಅವರಿಗೂ ಸಹ ನಮ್ಮ ಗ್ರಾಮದ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಅವರಿಗೂ ಸಹ ಧನ್ಯವಾದಗಳು.
ಗ್ರಾಮದ ಪ್ರತಿ ಮನೆಗಳ ಮುಂದೆ ಮಹಿಳೆಯರು ದೀಪ ಬೆಳಗಿಸಿ ಹನುಮನ ದೇವಾಲಯ, ಬಸವೇಶ್ವರ ಮತ್ತು ಲಕ್ಷ್ಮೀ ದೇವಾಲಯದ ಅಂಗಳಗಳಲ್ಲಿ ಬೃಹದಾಕಾರದ ರಂಗೋಲಿ ಬಿಡಿಸಿ ದೀಪದಿಂದ ಅಲಂಕಾರ ಮಾಡಿದ್ದರು. ರಾತ್ರಿ ಗ್ರಾಮದಲ್ಲಿ ಸಾಮೂಹಿಕ ಅನ್ನ ಸಂತರ್ಪಣೆ ನಡೆಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಅರ್ಚಕರಾದ ಚನ್ನಬಸಯ್ಯ ಹಿರೇಮಠ್, ಮುಖಂಡರಾದ ಆನಂದ್ ಪಾಟೀಲ್, ನಾಗಪ್ಪ ನಾಯ್ಕ್, ಶಿವಾನಂದ ಪಾಟೀಲ್, ನಾರಾಯಣ್ ಸಿಂಗ್ ರಜಪೂತ್, ರವೀಂದ್ರ ಮಠಪತಿ, ಕಲ್ಲಪ್ಪ ಕುಂಬಾರ್, ಬಸಗೌಡ ಪಾಟೀಲ್, ಬಿಬಿ ಸನದಿ, ಕಾಶಪ್ಪ ಹರಿಜನ್, ಎಂಎಂ ಬಡಿಗೇರ್ ಉಪಸ್ಥಿತರಿದ್ದು ರಾಮನ ಹಬ್ಬವನ್ನ ಯಶಸ್ವಿಗೊಳಿಸಿದ್ರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.